DYSP Basavaraj ಯಲಗಾರರವರ ಅಭಿನಂದನಾ ಸಮಾರಂಭ. ಲಿಂಗಾಯತ ಎಂಬುದು ಜಾತಿ ರಹಿತ ಧರ್ಮ, ಬಸವ ತತ್ವಗಳ ಭಾಷಾಂತರಕ್ಕೆ ಐದು ಕೋಟಿ ರು ನೆರವು, ಸಚಿವ ಎಂಬಿ ಪಾಟೀಲ್. Vijayapura ವಚನಗಳು ಮತ್ತು ಬಸವ ತತ್ವಗಳನ್ನು ಜಗತ್ತಿನ ಪ್ರಮುಖ ಐದಾರು ಭಾಷೆಗಳಿಗೆ ಭಾಷಾಂತರಿಸಲು ಐದು ಕೋಟಿ ರು ಆರ್ಥಿಕ ನೆರವು ನೀಡಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಹೇಳಿದರು. ನಗರದ ಕಂದಗಲ್ಲ ಹನುಮಂತರಾಯ ರಂಗಮಂದಿರದಲ್ಲಿ ನನ್ನೊಳಗಿನ ನಾನು ನೀನೇ ಬಸವಣ್ಣನವರ ವಚನಗಳನ್ನು ಇಂಗ್ಲಿಷ್ಗೆ ಅನುವಾದಿಸಿರುವ ಡಿವೈಎಸ್ಪಿ ಬಸವರಾಜ್ ಯಲಿಗಾರರವರ ಅಭಿನಂದನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಬಸವಾದಿ ಶರಣರು ಜಗತ್ತಿನಲ್ಲಿ ಮೊದಲ ಸಂಸತ್ ಸ್ಥಾಪಿಸಿ ಎಲ್ಲ ಕಾಯಕ ವರ್ಗದವರಿಗೆ ಪ್ರಾತಿನಿಧ್ಯ ನೀಡಿ ಸಮ ಮತ್ತು ಸುಂದರ ಸಮಾಜ ನಿರ್ಮಿಸುವ ಕನಸು ಕಂಡಿದ್ರು. ಲಿಂಗಾಯತ ಜಾತಿಯಲ್ಲ, ಅದು ಜಾತಿ ರಹಿತ ಧರ್ಮ. ಅಂದು ಕಲ್ಯಾಣ ಕ್ರಾಂತಿ ನಡೆಯದಿದ್ರೆ ಇಂದು ಇಡೀ ದೇಶವೇ ಬಸವ ಧರ್ಮವಾಗ್ತಿತ್ತು ಎಂದರು. ಬಸವರಾಜ್ ಯಲಿಗಾರರವರು ವಚನಗಳನ್ನು ಆಂಗ್ಲ ಭಾಷೆಗೆ ಅನುವಾದಿಸಿ ಜಗತ್ತಿಗೆ ತಲುಪುವಂತೆ ಮಾಡಿರುವುದು ಶ್ಲಾಘನೀಯ. ಬಸವಮುಖಿ ಚಿಂತಕರಿಗೆ ಸದಾ ಬೆಂಬಲ ನೀಡುತ್ತೇವೆ ಎಂದರು. ಬಸವ ಕಲ್ಯಾಣ ಬಸವ ಮಹಾಮನೆ ಸಂಸ್ಥೆಯ ಡಾ ಸಿದ್ದರಾಮ ಬೆಲ್ದಾಳ ಶರಣರು ಮಾತನಾಡಿ, ಬಸವಣ್ಣನವರ ನಿಜವಾದ ಬಸವ ತತ್ವಗಳು ಇನ್ನೂ ಜಗತ್ತಿಗೆ ತಲುಪಿಲ್ಲ, ಅನೇಕ ಮಠಗಳಿಗೂ ಮುಟ್ಟಿಲ್ಲ, ಬಹುತೇಕರಿಗೆ ಲಿಂಗ ಪೂಜೆ ಪದ್ಧತಿಯೂ ತಿಳಿದಿಲ್ಲ. ಬಸವ ತತ್ವದಲ್ಲಿ ರಾಜ ಮಹಾರಾಜರಿಗೆ ದೇವರ ಸ್ಥಾನ ನೀಡುವುದು ಆಕೃತಿಗೆ ಆಸ್ಪದವಿಲ್ಲ. ಮನಕುಲದ ತತ್ವಗಳ ಸಾರವನ್ನ ತಿಳಿದುಕೊಂಡು ದೇವರಾಗುವುದೇ ಲಿಂಗಾಯತ ಎಂಬುದಾಗಿದೆ. ಮನುಷ್ಯರೆಲ್ಲರೂ ಒಂದೇ ಎನ್ನುವುದು ಅದರ ಸಾರವಾಗಿದೆ ಎಂದು ಹೇಳಿದ್ರು. Vijayapura ತಬ್ಲಿಗ್ ಜಮಾತ್ ಮುಖ್ಯಸ್ಥ ಮೌಲಾನಾ ಅಬೂಬ್ಕರ್ ಮಾತನಾಡಿ, ನಾವು ಬಸವಣ್ಣನವರ ವಚನಗಳನ್ನು ಹಿಂದಿ ಮತ್ತು ಉರ್ದು ಭಾಷೆಗಳಿಗೆ ಅನುವಾದ ಮಾಡಿಸುತ್ತೇವೆ. ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ಇಸ್ಲಾಂ ಧರ್ಮಗಳಲ್ಲಿ ಇರುವ ಸಮಾನ ಅಂಶಗಳ ಅಧ್ಯಯನ ನಡೆಸಿ ಗ್ರಂಥ ಪ್ರಕಟಿಸುತ್ತೇವೆ ಎಂದರು. ದೇವನೂರ ಶಂಕರ ಹಿರಿಯ ಸಾಹಿತಿ ಮಾತನಾಡಿ, ಬಸವಾದಿ ಶರಣರ ವಚನಗಳು ಶರಣ ಸಂಸ್ಕೃತಿಯ ಅರಿವು ಮತ್ತು ಜ್ಞಾನದ ಜ್ಯೋತಿಯ ಪ್ರತೀಕವಾಗಿವೆ. ಬದುಕು ಹೂವಿನಂತಿರಬೇಕಾದ್ರೆ ಜಾತಿ ಧರ್ಮ ಬಿಟ್ಟು ನಾವೆಲ್ಲರೂ ಒಂದೇ ಎಂದು ಜೀವನ ಸಾಗಿಸಬೇಕಿದೆ.
ನಮ್ಮ ಮಮ್ಮದ್ ಗೌಸ್ ಹವಾಲ್ದಾರ್ ಅವರು ನ್ಯಾಯವಾದಿಗಳು. ಇಬ್ರಾಹಿಂ ಸುತಾರ್ ಅವರ ಸ್ಥಾನವನ್ನ ಮುಂದಿನ ದಿನಗಳಲ್ಲಿ ತುಂಬಬಹುದಾದಂತಹ ಒಂದು ಆಶಾಕಿರಣ ನಾವು ಮಮ್ಮದ್ ಗೌಸ್ ಹವಾಲ್ದಾರ್ ಅವರಲ್ಲಿ ನೋಡ್ತೇವೆ.
ಬದುಕು ಪ್ರದರ್ಶನವಾಗಬಾರದು, ನಿದರ್ಶನವಾಗಬೇಕು ಎಂಬುದನ್ನು ವಚನಗಳ ಮೂಲಕ ಸಾರಿದ್ರು.
ಇತ್ತೀಚೆಗೆ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಗಡೆಯವರ ಸಮ್ಮುಖದಲ್ಲಿ ನಡೆದಂತಹ ಸರ್ವಧರ್ಮ ಸಭೆಯಲ್ಲಿ ಅವರು ಬಸವ ತತ್ವದ ಕುರಿತು ಅವರು ಆಡಿದಂತಹ ಮಾತುಗಳು ಈಗಲೂ ಸಹಿತ ಸೋಷಿಯಲ್ ಮೀಡಿಯಾದಲ್ಲಿ ಸದಾ ಅವರ ಜನಮಾನಸದಲ್ಲಿ ಮೂಡಿವೆ.
ಮಾಜಿ ಶಾಸಕ ಶ್ರೀ ಅರುಣ್ ಶಹಾಪುರ ಮಾತನಾಡಿ, ವಚನ ಸಾಹಿತ್ಯ ಕೇವಲ ಚಿಂತಕರಿಗೆ ಎಂಬುವಂತಾಗಿದ್ದು ಅದನ್ನು ಪ್ರತಿಯೊಬ್ಬರಿಗೂ ತಲುಪಿಸಬೇಕಾಗಿದೆ. ನೈತಿಕ ಶಿಕ್ಷಣ ಸಾರ ವಚನ ಸಾಹಿತ್ಯದಲ್ಲಿದ್ದು, ಈ ವಚನ ಸಾಹಿತ್ಯವನ್ನು ಪಠ್ಯಕ್ರಮಗಳಲ್ಲಿ ಅಳವಡಿಸುವ ಮೂಲಕ ಈಗಿನಿಂದಲೇ ಮಕ್ಕಳಲ್ಲಿ ನೈತಿಕ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸಬೇಕಿದೆ ಎಂದರು.
ಶ್ರೀ ಮೊಹಮ್ಮದ್ ಗೌಸ್ ಹವಾಲ್ದಾರ್ ನ್ಯಾಯವಾದಿಗಳಿಗೆ ಸಂಘಟಕರಾದ ಶಿವಾನಂದ್ ಭುಯ್ಯಾರ್ ಅವರು ಸ್ವಾಗತವನ್ನ ಕೋರ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೇನೆ.
ಈ ಕಾರ್ಯಕ್ರಮದಲ್ಲಿ ಶ್ರೀ ಶಂಕರ ದೇವನೂರ, ಆಧ್ಯಾತ್ಮಿಕ ಚಿಂತಕರು ಮೈಸೂರು, ಫ್ಲೋರಿಡಾ ವಿಶ್ವವಿದ್ಯಾಲಯದ Shri Gilben, Shri R S Kuchabala, Shri B R Banasude, Shri Arun Shahapur, Shri Abubakar Maulana, Shrimati Hemalatha, Shri Mohammed Ghouse Havaldar ನ್ಯಾಯವಾದಿಗಳು ಮತ್ತು ಹಲವು ಗಣ್ಯರು ಹಾಗೂ ಬಸವ ಭಕ್ತರು ಪಾಲ್ಗೊಂಡು ಸಮಾರಂಭವನ್ನ ಯಶಸ್ವಿಗೊಳಿಸಿದ್ರು.
ಜೊತೆಗೆ ಮತ್ತೆ ಈಗ Basava ಬಸವೇಶ್ವರರ ವಚನಗಳ ಭಾಷಾಂತರವನ್ನು ಮುಗಿಸಿ ಅಕ್ಕಮಹಾದೇವಿ ವಚನವನ್ನ ವಚನಗಳ ಭಾಷಾಂತರವನ್ನು ನಾನು ಮಾಡ್ತಾ ಇದ್ದೀನಿ. ಈಗ ಬಿಜಾಪುರದಲ್ಲಿ ಈ ತರ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಬಿಜಾಪುರದಲ್ಲಿ ಈ ತರ ಸಾಹಿತ್ಯಿಕ ಚಟುವಟಿಕೆಗಳಿಗೆ ಸಾಹಿತಿಗಳು ಕಡಿಮೆ ಏನಿಲ್ಲ. ಮಧುರ ಚನ್ನರು ತುಳಿದಾಡಿದ ನೆಲ ಇದ್ದಿದ್ದು, ಶರಣರು ಅಡ್ಡಾಡಿದ ನೆಲ ಐತಿ. ಇಲ್ಲಿ ಸಾಹಿತಿಗಳು ಬರ್ತಾನೆ ಇರ್ತಾರೆ, ನಮ್ಮ ರಾಗಮ್ ಇದ್ದಾರೆ. ಈಗ ಹೊಸ ಸೇರ್ಪಡೆ ಬಿಜಾಪುರದ ಸಾಹಿತಿಗಳ ಲಿಸ್ಟಿಗೆ ಹೊಸ ಸೇರ್ಪಡೆ ನಮ್ಮ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ ನಮ್ಮೆಲ್ಲರ ನೆಚ್ಚಿನ ಆಲೂರವರ ಅನುಭಾವಿಗಳು ನಮ್ಮ ಮಧ್ಯೆ ಇರುವಾಗ actually everybody is patiently waiting for Beldal ಶರಣರು ಅವರ ಆಶೀರ್ವಚನಕ್ಕಾಗಿ ಮತ್ತು ಎಂಬಿ ಪಾಟೀಲ್ ಸಾಹೇಬರ ಮಾತು ಕೇಳೋಕ್ಕಾಗಿ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. And I would like to use this opportunity to thank all those who have made this work possible. ಈ ಒಂದು ಕೃತಿ ಈ ರೂಪವನ್ನು ಪಡಿಬೇಕಾದ್ರೆ, ಈ ಒಂದು ಇದಕ್ಕೆ ಬರಬೇಕಾದ್ರೆ ಇದರಲ್ಲಿ ಯಾರ್ಯಾರು ಯೋಗದಾನವನ್ನು ನೀಡಿದ್ರು ಅವರೆಲ್ಲರಿಗೂ ಒಂದು ಧನ್ಯವಾದವನ್ನು ಹೇಳಲಿಕ್ಕೆ ನಾನು ಈ ಅವಕಾಶವನ್ನು ಇಷ್ಟಪಡ ಉಪಯೋಗಿಸಿಕೊಳ್ತೇನೆ. ಮೋರೋವರ್ ನಾ ಈ ಪುಸ್ತಕವನ್ನು ಬರೆದು ಸಾಕಷ್ಟು ಜನರಿಗೆ ಹೇಳ್ತಿದ್ದೆ, ನಾನು ಈ ಪುಸ್ತಕವನ್ನು ಬರೆದಿದ್ದು ವಚನಗಳನ್ನ ಟ್ರಾನ್ಸ್ಲೇಟ್ ಮಾಡಿದ್ದು ನಿಮಗಾಗಿ ಅಲ್ಲ, ನಿಮ್ಮ ಮಕ್ಕಳಿಗಾಗಿ ಅಂತ. ಏನಾಗಿದೆ, ನಮ್ಮಲ್ಲಿ ಸಾಕಷ್ಟು ಈ ತರ ಸಾಹಿತ್ಯಗಳು ಇದ್ದಾಗೂ ಕೂಡ ನಾವು ಬೇರೆ ಸಾಹಿತ್ಯಕ್ಕೆ ಬೇರೆ ಆ, ಇದಕ್ಕೆ ನಮ್ಮ ಮಕ್ಕಳು ಮನಸ್ಸೋಲುವ ಸಂದರ್ಭದಲ್ಲಿ ನಾವೇನ್ ಮಾಡ್ಬೇಕಾಗತ್ತೆ, ನಮ್ಮಲ್ಲಿ ಏನಿದೆ ಅದನ್ನ ನಮ್ಮ ಮಕ್ಕಳಿಗೆ ಟ್ರಾನ್ಸ್ಲೇಟ್ ಮಾಡಿಕೊಡ್ಬೇಕಾಗತ್ತೆ. ಎಲ್ಲ ಮಕ್ಕಳು ಇಂಗ್ಲಿಷ್ ಮಾಧ್ಯಮವನ್ನು ಓದುವ ಈ ಸಂದರ್ಭದಲ್ಲಿ ವಚನಗಳು ಅಂದ್ರೆ ಏನು, ವಚನಗಳು ಅಂದ್ರೆ ಏನಿಲ್ಲ, ಸದ್ವಿಚಾರಗಳು, ಕಳಬೇಡ ಕೊಲಬೇಡ ಹುಸಿಯ ನೋಡಬೇಡ, ಇವನಾರವ ಇವನಾರವ, ಏನು ಬಂದಿರಿ ಹಗಲವಿದ್ದರೆ, ಇಂಥೆಲ್ಲ ಸದ್ವಿಚಾರಗಳಿವು. ನನ್ನ ವಚನ ಪುಸ್ತಕ, ನನ್ನ ಈ ಟ್ರಾನ್ಸ್ಲೇಷನ್ ಪುಸ್ತಕ ಸ್ಟಾರ್ಟ್ ಆಗುವುದೇ ಅಂಬೇಡ್ಕರ್ ಅವರ ಕೋಟ್ನಿಂದ. Cultivation of human human mind is the ultimate aim of existence ಅಂತ. ಮನುಷ್ಯನ ಅಸ್ತಿತ್ವದ ಕೊನೆಯ ಗುರಿ ಏನಪ್ಪಾ ಅಂತಂದ್ರೆ ಮಾನಸಿಕ ಕೃಷಿ ಅಂತ. ಏನು ಮಾನಸಿಕ ಕೃಷಿ ಇದೆ? ಒಂದ್ ಸೆಕೆಂಡ್. ಮಾನಸಿಕ ಕೃಷಿ ಅಂತಂದ್ರೆ ಏನೇನೋ ನಮ್ಮ ಮನಸ್ಸಿಗೆ ಕೊಳೆ ಅನ್ನೋದು ಹತ್ತಿರುತ್ತಲ್ಲ, ಅದನ್ನು ತೆಗೆಯುವುದು. ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ನರಿಗೆ ಆಶ್ರಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹರಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ಕೂಡಲ ಸಂಗಮ ದೇವನನ್ನ ಒಲಿಸುವ ಪರಿ, ಇದು ಏನಿದೆಲ್ಲ ಮಾನಸಿಕ ಕೃಷಿ. ಇವನಾರವ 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 ಎಂದೆನಿಸಿದರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ನೀವು ಸುಮಾರು ನಲವತ್ತು ಐವತ್ತು ಸಾವಿರ ವಚನಗಳನ್ನು ನೋಡ್ಬಿಟ್ರೆ ಅದು ಏನಿಲ್ಲ ಮಾನಸಿಕ ಕೃಷಿ. ಪತಂಜಲಿಯ ಯೋಗ ಯೋಗ ಸೂತ್ರವನ್ನು.
ಯಾಕಂದ್ರೆ ಬಸವ ಧರ್ಮ ಇವತ್ತು ಜಾಗತಿಕ ಧರ್ಮ ಆಗ್ಬೇಕು, ಜಾಗತಿಕ ಸಂಸ್ಕೃತಿ ಆಗ್ಬೇಕು.
ಇವತ್ತು ಹನ್ನೆರಡನೇ ಶತಮಾನದಲ್ಲಿ Anna Basavanna ವರು, ಬಸವಾದಿ ಶರಣರು ಅನುಭವ ಮಂಟಪದ ಮೂಲಕ ಎಲ್ಲಾ ಕಾಯಕದ ಜನ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಸೂಳೆ ಸಂಕವನ್ನು ಒಳಗೊಂಡು ಇವತ್ತು ಸಹ ಎಲ್ಲಾ ಕಾಯಕದ ಜನರನ್ನ ಕರೆದುಕೊಂಡು ಇವತ್ತು ಸಹ ಅನುಭವ ಮಂಟಪ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್, ವರ್ಲ್ಡ್ಸ್ ಫಸ್ಟ್ ಪಾರ್ಲಿಮೆಂಟ್ ಅದು. ಅದನ್ನ ಕಟ್ಟಿ ಅಲ್ಲಿ ಯಾವ ರೀತಿ ಸಮಾಜದಲ್ಲಿ ಬದಲಾವಣೆಯನ್ನು ತರಬೇಕು, ಈ ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು, ಮೇಲು ಕೀಳು ಅನ್ನೋದು ಹೋಗ್ಬೇಕು, ಅಸ್ಪೃಶ್ಯತೆ ಹೋಗ್ಬೇಕು, ಮಹಿಳೆಯರಿಗೆ ಸಮಾನತೆ ಸಿಗ್ಬೇಕು, ಅನಿಷ್ಟ ಪದ್ಧತಿಗಳು ಹೋಗ್ಬೇಕು, ಮೂಢನಂಬಿಕೆಗಳು ಹೋಗ್ಬೇಕು, ಒಂದು ಸುಂದರ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಕನಸು ಕಂಡು ಆಡು ಭಾಷಣಗಳಲ್ಲಿ ವಚನ ಚಳವಳಿ ಮೂಲಕ ಇವತ್ತು ಸಮಾಜದ ಸುಧಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಬಹುಶಃ ಕಲ್ಯಾಣ ಕ್ರಾಂತಿ ಆಗಿರ್ದಿದ್ರೆ, ಆ ಒಂದು ದುರ್ಘಟನೆ ನಡೀತಿದ್ರೆ ಇವತ್ತು ಬಹುಶಃ ಅರ್ಧ ಭಾರತ ಬಸವ ಭಾರತ ಆಗ್ತಾ ಇತ್ತು. ಅರ್ಧ ಯಾಕೆ ಪೂರ್ತಿ ಭಾರತ ಬಸವ ಭಾರತ ಆಗ್ತಾ ಇತ್ತು. ನಾವು ಅನೇಕ ಸಲ ನಮಗೆ ಮೊನ್ನೆ ಹೇಳ್ತಾ ಇದ್ದೆ, ನಮ್ಮ ಸ್ನೇಹಿತರು, ನಮ್ಮ ಲಿಂಗಾಯತರ ಜನಸಂಖ್ಯೆ ಇಷ್ಟೈತಿ, ಹದಿನೇಳು ಪರ್ಸೆಂಟ್ ಐತಿ, ಇಪ್ಪತ್ತು ಪರ್ಸೆಂಟ್ ಐತಿ, ಏನ್ ಶಾಪುರ್ ಅವ್ರ? ನಾ ಹೇಳಿದ ಆ ಕಲ್ಯಾಣ ಕ್ರಾಂತಿ ಆಗೋ ಅನುಭವ ಮಂಟಪದಾಗ ಮಾದಾರ ಚೆನ್ನಯ್ಯ ಸಮಾಜದವರು ಒಟ್ಟು ನಮ್ಮೂರನೇ ಇದ್ರು. ಡೋರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಎಲ್ಲ ಎಷ್ಟು ಜನ ಆಯ್ತು ಅದೆಲ್ಲ ಕುಡಿಸಿ ನಮ್ಮ ನಮ್ಮ ಪರ್ಸೆಂಟೇಜ್ ಅದು ಹಂಗೆ ಉಳಿದಿತ್ತಂದ್ರ ನಮ್ಮ ಪರ್ಸೆಂಟೇಜ್ ಅರವತ್ತು ಪರ್ಸೆಂಟ್ ಹಾಕಿದ್, ನೀವು ಹದಿನೇಳು ಪರ್ಸೆಂಟ್ ವಿಚಾರ ಮಾಡಾಕ್ತಿರಲ್ಲ. ಅರ್ಥ ಆಯ್ತಲ್ಲ? ಕುರುಬರಿದ್ರು, ಮಾದರ ಸಮಾಜ ಇದ್ರು, ಉಪ್ಪಾರ, ಯಾವ್ಯಾವ ಸಮುದಾಯ ಇವತ್ತು ಎಲ್ಲ ಸಮುದಾಯಗಳಿದೆ ಇತ್ತು. ಏನ್ ರಾಜು ಅಲ್ಗುರವ್ರ ಅರವತ್ತು ಪರ್ಸೆಂಟ್ ಜಾಸ್ತಿ ಆಗ್ತಿತ್ತು. ಅಷ್ಟೇ ಅಲ್ಲ, ಒಬ್ಬ ಮುಸ್ಲಿಂ ಬಾಂಧವರು ಕೂಡ ಇವತ್ತು ಸಲ ಅನುಭವ ಮಂಟಪನ ಇದ್ರು, ಮರಳಿಸಿದ್ದೆ. ಅವ್ರು ಒಂದ್ಸಲ ಹೇಳ್ತಾರ ವಚನ, ಅದ್ರ ಬಹಳ ಒಂದು ಸುಂದರವಾದ ವಚನ ಐತೆ, ಅವ್ರದೇ ಹೇಳ್ತೀನಿ ಹೇಳ್ತಾ ಇದ್ದಾರೆ ನಮ್ಗೆ. ಅವರು ಈ ಕಲ್ಯಾಣ ಕ್ರಾಂತಿ ಆದ್ಮ್ಯಾಗ ಎಲ್ಲರೂ ಒಂದೊಂದ್ ಕಡೆ ಹೋಗ್ತಾರೆ. ಒಬ್ಬ ಕಾಶ್ಮೀರಿ ಇದ್ರ ಎಲ್ಲರೂ ಒಂದೊಂದ್ ಕಡೆ ಹೋಗ್ತಾರೆ, ಬೆಳಗಾವಿ ಸೆಂಟ್ರಿಗೆ ಮತ್ತು ಅಥವಾ ಇವ್ರಿಗೆ ಹೋಗ್ತಾರೆ. ಅವರೆಲ್ಲರೂ ಒಂದೊಂದ್ ಕಡೆ ಹೋದ್ಮ್ಯಾಗ ನಾನು ಎಲ್ಲಿಂದಲೋ ಬಂದವನು ಮಹಾರಾಜ, ಎಲ್ಲವನ್ನ ಬಿಟ್ಟು ಬಂದ, ಅಂದ್ರೆ ರಾಜ್ಯನೇ ಬಿಟ್ಟು ಬಂದಿದ್ದೀನಿ. ಎಲ್ಲರೂ ಒಂದೊಂದ್ ಕಡೆ ಹೋದ್ರು. ಮಹಾದೇವ ಭೂಪಾಲ್ ಕಾಶ್ಮೀರ ರಾಜ, ಅಕ್ಕ ಮಹಾದೇವಿ ಶ್ರೀಶೈಲ್ಗೆ ಹೋದ್ರು, ಇವತ್ತು ಚನ್ನಬಸವಣ್ಣ ಉಳವಿಗೆ ಹೋದ, ಎಲ್ಲರೂ ಒಂದೊಂದ್ ಕಡೆ ಹೋದ್ರು. ನಾ ಎಲ್ಲಿಂದೋ ಬಂದವನು, ಎಲ್ಲವನ್ನ ಬಿಟ್ಟು ಬಂದವನು, ನಾನೆಲ್ಲಿ ಹೋಗ್ಲಿ ಅಂತ ಹೇಳ್ತಾನೆ. ವಾಪಸ್ ಮತ್ತೆ ರಾಜ ಆಗಿ ಮತ್ತೆ ಪ್ರಜೆ ಆಗಿ ಹೋಗಕ್ಕೆ ರಾಜನಾಗಿ ಇರಕ್ಕಾಗದಲ್ಲ. ಅಂತ ಒಂದು ಶ್ರೇಷ್ಠವಾದಂಥ ಅನುಭವ ಮಂಟಪ.
ಇವತ್ತು ಲಿಂಗಾಯತ, ಲಿಂಗಾಯತ ಅಂದ್ರೆ ಏನು? ಲಿಂಗಾಯತ ಅಂದ್ರೆ ಅದೊಂದು ಜಾತಿ ಅಲ್ಲ, ಅದು ಒಂದು ಧರ್ಮ. ಅದು ಯಾವ ಧರ್ಮದ? ಜಾತಿ ರಹಿತ ಧರ್ಮ. ಸೆಕ್ಯುಲರಿಸಂ ಅಲ್ಲ, ಜಾತ್ಯತೀತ ಅಲ್ಲ, ಜಾತಿ ರಹಿತ, casteless society, casteless, no caste. ಎಲ್ಲರೂ ಲಿಂಗಾಯತರಾಗ್ಬೋದು. ಯಾರು ಇಷ್ಟಲಿಂಗವನ್ನ ನೀವು ಸ್ವೀಕಾರ ಮಾಡ್ತೀರಿ, ಇಷ್ಟಲಿಂಗವನ್ನು ಪೂಜೆ ಮಾಡ್ತೀರಿ, ನೀವು ಲಿಂಗಾಯತ ಆಗ್ತೀರಿ. ಬಗಾಶ ಅಂದ್ರೆ ಹೇಳ್ತಾರೆ, ನಾನು ಸ್ವಲ್ಪ ಸ್ವಲ್ಪ ನಾ ಪೂರ್ಣ ಹೇಳಿದಲ್ಲ, ಬರೀ ಕೋರ್ಡಿನೇಟರ್ಗೆ ಅಷ್ಟೇ ಸೀಮಿತ ಆಗಿದ್ದೀವಿ ನಾವು. ಯಾರ್ಯಾರು ಇವತ್ತು ಫಗು ಹಳಕಟ್ಟಿಯವರು, ಫಗು ಹಳಕಟ್ಟಿಯವರು ಅಂದು ಧಾರವಾಡ ಅವರ ಜನ್ಮಭೂಮಿ, ಕರ್ಮಭೂಮಿ Vijayapur. ಇಲ್ಲಿ ಬಂದು ಇವತ್ತು ನಮ್ಮ ಬಿ ಎಲ್ ಡಿ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು, ಸಿದ್ದೇಶ್ವರ ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ರು, ಸಿದ್ದೇಶ್ವರ ಬ್ಯಾಂಕನ್ನು ಪ್ರಾರಂಭ ಮಾಡಿದ್ರು, ಭೂತ್ನಾಳ್ ಕೆರೆಯನ್ನು ಅವರೇ ಕಟ್ಟಿದ್ರು. ಇದೆಲ್ಲಕ್ಕಿಂತ ದೊಡ್ಡದಾಗಿ ಏನು ಹರಿದು ಹೋಗಿಂತ ವಚನಗಳಿತ್ತು, ಕಲ್ಯಾಣ ಕ್ರಾಂತಿ ಆದ್ಮೇಲೆ ಹರಿದು ಹೋದಂಥ ವಚನಗಳು ಎಲ್ಲೋ ಜಗ್ಲಿ ಮೇಲೆ ಬಿದ್ದಿದ್ದು, ಮಠಗಳಲ್ಲಿ ಬಿದ್ದಿದ್ದು, ಎ ಪಿ ಎಂ ಸಿಯಲ್ಲಿ ಬಿದ್ದಿದ್ದು, ಅಡತಿ ಅಂಗಡಿಯಲ್ಲಿ ಬಿದ್ದಿದ್ದು, ಕಿರಾಣಿ ಅಂಗಡಿಯಲ್ಲಿ ಬಿದ್ದಿದ್ದು, ಅವೆಲ್ಲವನ್ನ ಕ್ರೋಢೀಕರಿಸಿ ಎಷ್ಟೋ ಸಾವಿರ ಒಂದ್ ಕಡೆ ದುಡ್ಡನ್ನು ಸಹ ಕೊಟ್ಟು ತುಂಡು ಸಹ ಕ್ರೋಢೀಕರಿಸಿ ಇವತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ವಚನಗಳನ್ನ ಕ್ರೋಢೀಕರಿಸಿದ್ರು. ಶಿವಾನುಭವ ಪತ್ರಿಕೆ ಮೂಲಕ ಇವತ್ತು ಸಮಾಜದಲ್ಲಿ ಬದಲಾವಣೆ ತರಕ್ಕೆ ಬಯಸಿದ್ರು. ತಮ್ಮ ಮನೆ ಮಠವನ್ನು ಮಾರಾಟ ಮಾಡಿಕೊಂಡು ಅವಾಗ ಪ್ರಿಂಟ್ ಮಾಡಕ ಜನ್ಮ ಇವತ್ತು ಮಂಗಳೂರಲ್ಲಿ ಬಾಸಲ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಇರ್ತದೆ, ಆ ಪ್ರಿಂಟಿಂಗ್ ಪ್ರೆಸ್ ಕಳಿಸ್ತಾರ ಅವ್ರು ಪ್ರಿಂಟ್ ಮಾಡಕ್. ನಿಮಗೆ ಸರ್ ಕ್ಷಮಿಸ್ಬೇಕು, ನಾ ಎಲ್ಲರೂ ಹೆಸರು ತಗೊಂಡಿಲ್ಲ. ಅವರು ಕಳಿಸ್ತಾರ. ಅವರು ಆ ಕ್ರಿಶ್ಚಿಯನ್ ಬ್ಯಾಸಲ್ ಮಿಷನ್ದವ್ರು ಒಂದು ಆರು ತಿಂಗಳು ಇಟ್ಕೊಳ್ತಾರ, ಅದನ್ನು ಐದ್ನೂರು ರೂಪಾಯಿ ಕೊಟ್ಟಿರ್ತಾರ ಅವರು, ವಾಪಸ್ ಕಳಿಸ್ತಾರ ಅವ್ರು ಬಂದು ಒಯ್ಲಿ ಅಂತ ಹೇಳಿ. ಹಳಕಟ್ಟೆ ಅವ್ರು ತಿಳ್ಕೊತಾರೆ, ನಾನು ದುಡ್ಡು ಕಡಿಮೆ ಆಗಿದೆ ಮೋಸ್ಟ್ಲಿ ಇವ್ರಿಗೆ ಅಂತ ಹೇಳಿ, ಇನ್ನೊಂದು ಸ್ವಲ್ಪ ದುಡ್ಡು ಬೇಕಾದ್ರೆ ಕೂಡಿಸಿ ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲ ಅವಾಗ ಹೇಳ್ತಾರ, ಇದ್ರ ಈ ವಚನಗಳು ಏನಿದಾವಲ್ಲ ಇವು ಇಷ್ಟು ಶ್ರೀಮಂತವಾಗಿದಾವು, ಇಷ್ಟು ಅರ್ಥಪೂರ್ಣವಾಗಿದಾವು, ಇಷ್ಟು ಶ್ರೇಷ್ಠವಾಗಿದಾವು, ಇದನ್ನು ನಾವು ಮಾಡಿದ್ರೆ ನಮ್ಮ ಕ್ರಿಶ್ಚಿಯಾನಿಟಿಗೆ ಒಂದು ದಿವಸ ಪ್ರಚಾರಕ್ಕೆ ಅಡ್ಡಿ ಆಗ್ತದೆ ಅಂತ. ಇದು ನಮ್ಮ ಬಂಡವಾಳ, ನಮ್ಮ ಸಂಪತ್ತು ಅಂತ ಇದೆ. ಈಗಲೂ ನಾನು ಬರ್ತಾ ಇದ್ದೀನಿ, ಎರಡಲ್ಲ ಐದು ಕೋಟಿ ರೂಪಾಯಿ ಕೊಡ್ತೀನಿ ನಾನು, ಅದನ್ನ ಕೊಡೋದಲ್ಲ. ಅದರ ಒಂದು ಸಲ ಇವತ್ತು ಏನು ಒಂದು ಐದಾರು ಭಾಷೆಯಲ್ಲಿ, ಜಗತ್ತಿನ ಒಂದು ಐದಾರು ಭಾಷೆಯಲ್ಲಿ ಒಂದು ಶ್ರೇಷ್ಠ ಬಸವಣ್ಣ ಅಂದ್ರೆ ಏನು, ಬಸವಾದಿ ಶರಣರು ಏನು, ಅನುಭವ ಮಂಟಪ ಏನು, ವಚನಗಳೇನು, ಎಲ್ಲವರ ಬಗ್ಗೆ ಒಂದು ಶ್ರೇಷ್ಠವಾದಂಥ ಪುಸ್ತಕ ಆಗಬೇಕು. ಜಗತ್ತಿನ ಏಳೆಂಟು ಭಾಷೆಗಳಾಗಬೇಕು, ಅದರಲ್ಲಿ ವಚನಗಳಾಗಬೇಕು. ತದನಂತರ ವಾಲ್ಯೂಮ್ ಟೂದಲ್ಲಿ ಮುಂದೆ ಯಾರು ಮುಂದುವರಿಬೇಕಂತಾರೆ, ಅದು ವಾಲ್ಯೂಮ್ ಟೂ ವಾಲ್ಯೂಮ್ ತ್ರೀ ಒಟ್ಟು ಮುಂದೆ ಮಾಡ್ಕೊಳಕ್ ಹೋಗ್ತದೆ ತಮ್ಮ ದೃಷ್ಟಿಯಿಂದ. ಆ ಒಂದು ಸಂಕಲ್ಪ ನಂದು ಹಂಗೆ ಉಳಿದಿದೆ. ಅದು ಬಹುಶಃ ಬಿಡೋದಿಲ್ಲ, ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕರ್ತವ್ಯ ನಮ್ದೆಲ್ಲರದಾಗಿದೆ. ಅದನ್ನು ಮತ್ತೆ ಸ್ವಲ್ಪ ಮಂತೇಶ್ ಬ್ರದರ್ ಅವಾಗ ಅವಾಗ ಸ್ವಲ್ಪ ಇದು ಮಾಡಿ ಆ ಕೆಲಸ ಒಂದ್ಸಲ ಒಂದು ತಲೆ ಹಾಕೊಂಡಿದ್ದೀವಿ, ಅದು ಮಾಡೇ ಬಿಡ್ಬೇಕಾಗಿದೆ ಒಂದು ದಿವಸ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.